ಕಿಚ್ಚನ ಮುದ್ದಿನ ಮಗಳ boyfriend ಯಾರು? ಮೊದಲ ಬಾರಿಗೆ boyfriend ಬಗ್ಗೆ ಮಾತನಾಡಿದ ಸಾನ್ವಿ. ಕಿಚ್ಚನ ಮಗಳು ಮದುವೆಯಾಗೋ ಹುಡುಗ ಹೇಗಿರಬೇಕು?
ಹೌದು, ಯಾರಾದ್ರೂ ಗರ್ಲ್ ಫ್ರೆಂಡ್ಸ್ ಇದಾರಾ?
ಒಬ್ಳಿದ್ಲು.
ಇದ್ಲು ಅಂದ್ರೆ?
ಇದ್ಲು, ಮದುವೆ ಆಯ್ತು.
ಆ ಥರ ಅಂದ್ರೆ ನಂಗೊಂದ್ 10-15 ಜನ ಇದ್ರು.
ಸಾರಿ.
ನಾನ್ ಹಿಂದೆ ಬಿದ್ದಿದ್ರು ಅಂದೆ. ಹೌದು, ನಿನ್ ಮದುವೆ ಆಗೋಳು ಹೀಗೆ ಇರ್ಬೇಕು ಅಂತೇನಾದ್ರೂ ಕನ್ಸ್ ಕಟ್ಕೊಂಡಿದ್ಯಾ?
SaanviSudeep ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ನಲ್ಲಿದ್ದಾರೆ. ಕನ್ನಡ ಸಿನಿಮಾ ರಂಗದ ಕಿಚ್ಚ ಅಭಿಮಾನಿಗಳ ಪಾಲಿನ ಪ್ರೀತಿಯ AbhinayaChakravarthySudeep ನ್ಯಾಷನಲ್ ಸ್ಟಾರ್ ಎಂದು ಕಾಲರ್ ಎತ್ಕೊಂಡು ಓಡಾಡುವವರ ನಡುವೆ ಆ ಕಾಲದಲ್ಲಿಯೇ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ 5 ಭಾಷೆಗಳಲ್ಲಿ ಮಿಂಚಿದವರು. ಕಡಿಮೆ ಅಂದ್ರೂ 1.5 ದಶಕಗಳಿಂದ ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಅಂಗಳದಲ್ಲಿ ಓಡಾಡಿರೋ ಅಭಿನಯ ಚಕ್ರವರ್ತಿ ಸುದೀಪ್ಗೆ ಮಗಳೆಂದರೆ ಬಲು ಪ್ರೀತಿ. ಸಿನಿಮಾ ರಂಗದಲ್ಲಿ ಎಷ್ಟೇ ಬ್ಯುಸಿ ಇರಲಿ ಸುದೀಪ್ ಮಗಳಿಗಾಗಿ ಓಡೋಡಿ ಬರ್ತಾರೆ, ಮಗಳ ಜೊತೆ ಕಾಲವನ್ನ ಕಳೆಯುತ್ತಾರೆ. ಇತ್ತ ಸಾನ್ವಿ ಕೂಡ ತಂದೆಗೆ ತಕ್ಕ ಮಗಳು. ತಂದೆಯಂತೆಯೇ ಸಾನ್ವಿ ಅದ್ಭುತ ಗಾಯಕಿ ಕೂಡ ಹೌದು. ನಾನಾ ವೇದಿಕೆಯಲ್ಲಿ ಸಾನ್ವಿ ತಮ್ಮ ಕಂಠಸಿರಿಯಿಂದ ಅನೇಕರ ಹೃದಯವನ್ನ ಗೆದ್ದಿದ್ದಾರೆ. ಇಂಥ ಸಾನ್ವಿ ಸಿನಿಮಾ ರಂಗಕ್ಕೆ ನಾಯಕಿಯಾಗಿ ಕಾಲಿಡ್ತಾರಾ ಅನ್ನುವ ಅನುಮಾನ ಹೆಚ್ಚಿನ ಜನರಲ್ಲಿದೆ. ಅಂದಾಗೆ ಇದಕ್ಕೆ ಉತ್ತರ ಬಹುಶಃ ಮುಂಬರುವ ದಿನಗಳಲ್ಲಿ ಸ್ಪಷ್ಟವಾಗಿ ಸಿಗಬಹುದು. ಸದ್ಯ ಸಾನ್ವಿ ಕೆಲ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ. ತಮ್ಮ boyfriend ಬಗ್ಗೆ ಕೂಡ ಸಾನ್ವಿ ಮಾತನಾಡಿದ್ದಾರೆ. ಎಸ್, ಇತ್ತೀಚೆಗೆ ತಮ್ಮ ಇನ್ಸ್ಟಾಗ್ರಾಂನಲ್ಲಿ SaanviSudeep ತಮ್ಮ ಫಾಲೋವರ್ಸ್ ಜೊತೆಗೆ ಪ್ರಶ್ನೋತ್ತರ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಸೆಷನ್ನಲ್ಲಿ ಹಲವರು ಸಾನ್ವಿಗೆ ನಾನಾ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ಪೈಕಿ ಒಬ್ಬ ವ್ಯಕ್ತಿ ನಿಮ್ಮ boyfriend ಹೆಸರೇನು ಎಂಬ ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಉತ್ತರವನ್ನ ನೀಡಿರುವ ಸಾನ್ವಿ, ನನಗೆ boyfriend ಇಲ್ಲ ಬಾಸ್ ಎಂದು ಗತ್ತಿನಲ್ಲೇ ಉತ್ತರಿಸಿದ್ದಾರೆ. ಇದೇ ಆಸ್ಕ್ ಮೀ ಎನಿಥಿಂಗ್ ಸೆಷನ್ನಲ್ಲಿ ಮತ್ತೊಬ್ಬ ವ್ಯಕ್ತಿ ನೀವು ಯಾವುದಾದರೂ ಕಾಲ್ಪನಿಕ ಪಾತ್ರವಾಗಿ ಬದಲಾಗಬೇಕು ಎಂದು ಬಯಸಿದ್ರೆ ಯಾವ ಪಾತ್ರದಲ್ಲಿ ಬದಲಾಗ್ತೀರಾ ಎಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದಕ್ಕೆ ಸಾನ್ವಿ ಪುಷ್ಪದಲ್ಲಿ ರಶ್ಮಿಕಾ ನಿರ್ವಹಿಸಿದ್ದ ಶ್ರೀವಲ್ಲಿ ಪಾತ್ರವನ್ನ ಹೆಸರಿಸಿದ್ದಾರೆ. ಇಷ್ಟೇ ಅಲ್ಲದೆ ಅದಕ್ಕೆ ಕಾರಣವನ್ನ ನೀಡಿರುವ ಅವರು ಪುಷ್ಪರಾಜ್ನಂತಹ ಗಂಡ ಸಿಕ್ಕರೆ ಅದಕ್ಕಿಂತ ಇನ್ನೇನು ಬೇಕು ಎಂದು ತಮಾಷೆಯನ್ನ ಮಾಡಿದ್ದಾರೆ.
ಇನ್ನು BiggBoss ಗೆ ಸುದೀಪ್ ವಿದಾಯ ಹೇಳಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಸುದೀಪ್ ಸ್ಥಾನವನ್ನ ವೇದಿಕೆಯಲ್ಲಿ ಯಾರು ತುಂಬುತ್ತಾರೆ ಎನ್ನುವ ಪ್ರಶ್ನೆ ಕೂಡ ಹಲವರಲ್ಲಿದೆ. ಇದಕ್ಕೆ ಅನೇಕರ ಹೆಸರುಗಳು ಕೇಳಿ ಬರ್ತಾ ಇದೆ. ಗಣೇಶ್, ಡಾಲಿ ಧನಂಜಯ್, ರಮೇಶ್ ಅರವಿಂದ್, ರಿಷಬ್ ಶೆಟ್ಟಿ ಹೆಸರುಗಳು ಬರ್ತಾ ಇದೆ. ಇದರ ನಡುವೆ ಮತ್ತೊಬ್ಬ ವ್ಯಕ್ತಿಯೊಬ್ಬರಿಗೆ ಸಾನ್ವಿಗೆ BiggBoss ವೇದಿಕೆಯಲ್ಲಿ ಸುದೀಪ್ ಅವರ ಸ್ಥಾನದಲ್ಲಿ ನೋಡುವ ಆಸೆಯಾಗಿದೆಯಂತೆ. ಹೀಗಾಗಿ ತಡಮಾಡದೆ ಮುಂದಿನ BiggBoss ಹೋಸ್ಟ್ ನೀವು ಆಗಬಹುದು ಎಂದು ಪ್ರಶ್ನೆಯನ್ನ ಆ ವ್ಯಕ್ತಿ ಕೇಳಿದ್ದಾರೆ. ಇದಕ್ಕೆ ಸಾನ್ವಿ, ನನಗೆ ಅಷ್ಟು ತಾಳ್ಮೆ ಇಲ್ಲ ಬಾಸ್, ಸಾರಿ ಎಂದು ಉತ್ತರವನ್ನ ನೀಡಿದ್ದಾರೆ. ಒಟ್ನಲ್ಲಿ ಸಾನ್ವಿ ತಮಗೆ ಕೇಳಲಾದ ಆಲ್ಮೋಸ್ಟ್ ಪ್ರಶ್ನೆಗಳಿಗೆ ಮುಚ್ಚು ಮರೆಯಿಲ್ಲದೆ ಉತ್ತರವನ್ನ ನೀಡಿದ್ದಾರೆ. ಅಲ್ಲಲ್ಲಿ ತಮಾಷೆ ಕೂಡ ಮಾಡಿ ಎಂಜಾಯ್ ಮಾಡಿದ್ದಾರೆ.